ಕರ್ನಾಟಕದಲ್ಲಿ ಒಳ ಮೀಸಲಾತಿ ಹೋರಾಟವಾಗಿರುವ 35 ವರ್ಷಗಳ ಪ್ರತಿಫಲವಾಗಿ ಚಿತ್ರದುರ್ಗದಲ್ಲಿ 24 ಆಗಸ್ಟ್ 2025ರಂದು ವಿಜಯೋತ್ಸವ ಆಚರಿಸಲಾಗಿರುವ ಸಂದರ್ಭ.
ಹಳ್ಳಿಗಳಲ್ಲಿ ಕೃಷಿ.
ಈ ಸಂದರ್ಭದಲ್ಲಿ ಚಿತ್ರದುರ್ಗ ಕಾಂಗ್ರೆಸ್ ಕಚೇರಿಯ ಮುಂಭಾಗ ದಲಿತ ಸಂಘಟನೆಗಳು ಹಾಗೂ ಸಮುದಾಯದ ಮುಖಂಡರುಗಳು ಸೇರಿ ಮಾಜಿ ಸಚಿವರಾದ ಸನ್ಮಾನ್ಯ ಶ್ರೀ ಎಚ್ ಆಂಜನೇಯ ಅವರಿಗೆ ಅದ್ಧೂರಿಯ ಸ್ವಾಗತವನ್ನು ಕೋರಿ ಸನ್ಮಾನಿಸಿರುವ ಸಂದರ್ಭ.
ನಮ್ಮ ಬಗ್ಗೆ, ನಮ್ಮ ಹಿಂದುಳಿಕೆ ಬಗ್ಗೆ ನಾವು ಮಾಡ್ತಕ್ಕಂಥ ಸೇವೆ ಪೂರಕ. ನಮ್ಮ ಸಮುದಾಯದ ಒಬ್ಬ ಸಜ್ಜನ ರಾಜಕಾರಣಿ ಶ್ರೀ ಬಿ ಎನ್ ಚಂದ್ರಪ್ಪನವರು, ಮತ್ತೊಬ್ಬ ಹೋರಾಟಗಾರರು ತಿಪ್ಪೇಸ್ವಾಮಿ ಅವರು, ಶಂಕರ್ ಅವರು ಇದ್ದಾರೆ, ನರಸಿಂಹರಾಜರವರಿದ್ದಾರೆ.
ಈ ದಿನ ಒಳ ಮೀಸಲಾತಿ 19ನೇ ತಾರೀಕು ಸಚಿವ ಸಂಪುಟದಲ್ಲಿ ತೀರ್ಮಾನ ಆಯಿತು. ತೀರ್ಮಾನ ಆದ ನಂತರ ನಾನು ಇವತ್ತು ಚಿತ್ರದುರ್ಗಕ್ಕೆ ಬಂದೆ. ಬಂದಂಥ ಸಂದರ್ಭದಲ್ಲಿ ಒಂದು ಸಾಂಕೇತಿಕವಾಗಿ ನಾವು ಒಂದು ವಿಜಯೋತ್ಸವ ಥರ ಆಚರಿಸ್ಕೊಳ್ಳೋಣ ಅಂತಂದೇಳಿ ನಾನು ಇಲ್ಲಿ ಬಂದೆ.
ಸ್ವಾಗತವನ್ನು ಬಯಸುತ್ತೇನೆ. ಆಗಮಿಸುತ್ತಿರುವಂತಹ ಸುಧಾಕರ್ ಅವರು ಇಡೀ ಸಮಸ್ತ ನಾಗರಿಕರ ಪರವಾಗಿ, ಸಮುದಾಯದ ಪರವಾಗಿ ಆತ್ಮೀಯ ಆಶಾಪೂರ್ಣ ಹರಿಶ್ಚಂದ್ರ ಅವರಿಗೆ, ಜೈ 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 ಮಾದಿಗ, ಜೈ ಜೈ ಮಾದಿಗ.
ನಾನು ಆದರೂ ಕೂಡ ಅವ್ರು ಧೈರ್ಯ ಮಾಡಿ ಅವ್ರು ಒಳ ಮೀಸಲಾತಿಯನ್ನು ಶಿಫಾರಸು ಮಾಡಿದ್ರಲ್ಲ ಅಂತಂದೇಳಿ. ಇವತ್ತು ಅವರಿಗೆ ಅದಕ್ಕೆ ಅವಕಾಶ ಸಿಗಲಿಲ್ಲ, ಜಾರಿ ತರ್ತಕ್ಕಂಥ ಅವಕಾಶ ಸಿಗಲಿಲ್ಲ, ಒಳ ಮೀಸಲಾತಿಯ ಸೌಲಭ್ಯವನ್ನು ಕೊಡುವಂಥ ಅಧಿಕಾರನೂ ಕೂಡ ಅವ್ರಿಗೆ ಸಿಗಲಿಲ್ಲ. ಆದರೆ ಸಿಕ್ಕಿದ್ದು ಕಾಂಗ್ರೆಸ್ ಪಕ್ಷಕ್ಕೆ ಮತ್ತು ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೀನಿ. ಕೆಲವರೆಲ್ಲ ಏನು ಆಂಜನೇಯ ಎಷ್ಟು ಸೋತರು ಕೂಡ ಸುಮ್ಮನೆ ಇರದೆ ಇಷ್ಟೆಲ್ಲ ಹೋರಾಟ ಮಾಡ್ತಾನೆ ಅಂತಂದೇಳಿ ನಾನು ಹೇಳಿದೆ ಅವ್ರಿಗೆ. ನಮ್ಮ ಇವ್ರು ನನ್ನ ಹತ್ತಿರದ ಇರ್ತಕ್ಕಂಥವ್ರು ಎಲ್ಲರಿಗೂ ಗೊತ್ತು, ನಾನು ಮೊದಲಿಂದಲೂ ಹೋರಾಟಗಾರ, ಇದಕ್ಕೋಸ್ಕರ ಅಲ್ಲ ನನ್ನ
ಮಾಡ್ತಾರೆ ಒಂದು 8-10 ಜನ. ಹಾಗಾಗಿ ಇದು ಹೋರಾಟ ಅಂತಿಂತ ಹೋರಾಟ ಅಲ್ಲ. ಹಿಂದೆ ಬಹಳಷ್ಟು ನಮ್ಮ ಜನಾಂಗದವರು ಕೂಲಿ ನಾಲಿ ಬಿಟ್ಟು ಮತ್ತು ಕೆಲಸ ಕಾರ್ಯಗಳನ್ನು ಬಿಟ್ಟು ಈ ಹೋರಾಟದಲ್ಲಿ ಎಲ್ಲ ಪಾಲ್ಗೊಂಡಿದ್ದಾರೆ. ಅವರಿಗೆ ನಾನು ಮೊದಲನೇದಾಗಿ ಎಲ್ಲ DSS ಎಲ್ಲರಿಗೂ ನಾನು ವಂದನೆಗಳನ್ನು ಸಲ್ಲಿಸುತ್ತಾ, ನಾನು ಆಂಜನೇಯ ಸಾಹೇಬರಿಗೆ ಒಂದು ಮಾತನ್ನ ಹೇಳ, ಕಾರಜೋಳ ಇರ್ಬೋದು, ನಮ್ಮ ಮುನಿಯಪ್ಪ ಸಾಹೇಬರು ಇರ್ಬೋದು, ಮಾದಾರ ಚೆನ್ನಯ್ಯರು ಇರ್ಬೋದು, ಆದಿಜಾಂಬ ಮಠದ ರುದ್ರಾಕ್ಷಿ ಮುನಿ ಇರ್ಬೋದು, ಇವ್ರನ್ನೆಲ್ಲ ಸೇರಿಸಿ ಇಡೀ ಜಿಲ್ಲೆಯಲ್ಲಿ ಒಂದು ಎಲ್ಲರೂ ಒಳಗೊಂಡಂತೆ ಎಲ್ಲರನ್ನೂ ಇಲ್ಲಿ ಒಂದು ಸಮಾವೇಶ ಮಾಡಬೇಕು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ನನಗೆ ಮಾತಾಡಲ್ಲ ಅವರು, ಯಾಕಂದ್ರೆ ಬಹಳ ಜನ ಮಾತಾಡೋರಿದ್ದಾರೆ. ಅವರು ಸಮಗ್ರವಾಗಿ ಈ ಮೀಸಲಾತಿ ಹೆಂಗೆ ಜಾರಿಗೆ ಬಂತು ಹಿಂದಿನಿಂದ.
ಕೂಡ ಅವರಾಗ್ಲಿ, ಅವ್ರ ಚಿಕ್ಕಪ್ಪನವ್ರ ಜಯಣ್ಣನವರಾಗ್ಲಿ, ನಮ್ಮ ಸಮುದಾಯಕ್ಕೆ ಅತ್ಯಂತ ಉಪಕಾರ ಮಾಡಿದಂತ ನಮ್ಮ ಜಿಲ್ಲೆಯ ಹೃದಯವಂತ ರಾಜಕಾರಣಿಗಳು. ಇವತ್ತು ಸುಧಾಕರ್ ಅವ್ರು ಗೆದ್ದು ಬರ್ತಾರೆ ಅಂತ ಹೇಳಿದ್ರೆ ನಮ್ಮ ಜನಾಂಗದ ಪೂರ್ಣ ಒಂದು ಬೆಂಬಲ ಅವ್ರಿಗೆ ಇರೋದ್ರಿಂದ, ಮತ್ತೆ ಜಯಣ್ಣನವರು ಕೂಡ ನಮ್ಮ ಜನಾಂಗವನ್ನ ಕಟ್ಟಿ ಬೆಳೆಸಿದ್ರಿಂದ ಆ ಒಂದು ಉಪಕಾರ ನಮ್ಮ ಮೇಲಿದೆ. ಯಾವಾಗಲೂ ಕೂಡ ಅವ್ರಿಗೆ ನಾವು ನಮ್ಮ ಜನ ಚಿರಋಣಿಯಾಗಿ ಓಟ್ ಮೂಲಕ ಅವ್ರನ್ನ ಆ ಋಣವನ್ನ ತೀರಿಸುವಂತ ಕೆಲಸವನ್ನು ಮಾಡಿದ್ದಾರೆ. ಅದು ನಾನು ಸುಧಾಕರ್ ಅವ್ರಿಗೆ 12 ಗಂಟೆ ಹೇಳಿದೆ. ನಾವು ನಮ್ಮ ಯುವಕರೆಲ್ಲ ಹಿಂಗ್ ಮಾಡ್ಕೊಂಡ್ಬಿಟ್ಟಿದ್ರೆ, ಇಲ್ಲಿ ಬಂದು ಒಂದು ಗಾರ್ಲೆಂಡ್ ಮಾಡಿ ವಿಜಯೋತ್ಸವ ಮಾಡ್ತಿದ್ದಾರೆ, ದಯವಿಟ್ಟು ಬರ್ಬೇಕು ಅಂತ ಹೇಳಿದಾಗ ಅವರು ಯಾವ ಎಲ್ಲಾ ಕಾರ್ಯಕ್ರಮವನ್ನು ಬದಿಗೊತ್ತಿ ಬಂದಿದ್ದಾರೆ. ಅವರಿಗೆ ನಾನು ಹೃತ್ಪೂರ್ವಕವಾದಂತ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಈಗ ಮೊದಲು ನಾವು ಕರ್ನಾಟಕ ಸರ್ಕಾರ ಅಂದ್ರೆ ಬಹಳ ಜನ ಇಲ್ಲಿದ್ದಾರೆ, ಬಹಳ ಜನ ನೀವೆಲ್ಲರೂ ಕೂಡ ಇಲ್ಲಿ ಉಪಸ್ಥಿತರಿದ್ದೀರಿ.
ಸಮಯ ಬಹಳ ಆಗ್ಬಿಟ್ಟಿದೆ. ಮಲ್ಲೇಶಣ್ಣ, ಸಿದ್ದಣ್ಣ ಎಲ್ಲ ಕೂತ್ಕೊಂಡು, ಎಲ್ಲ ಕೌನ್ಸಿಲರ್ಗಳು, ನೌಕರ ಸಂಘದ ಅಧ್ಯಕ್ಷರೆಲ್ಲ ಇದ್ದಾರೆ, ನಮ್ಮ ಟೀಚರ್ಸ್ ಎಲ್ಲ ಇಲ್ಲಿದ್ದಾರೆ. ಬಂಧುಗಳೇ, ಮಾಧ್ಯಮದ ಸ್ನೇಹಿತರೆ, ಇವತ್ತು ನಾವು ಈ ಹೋರಾಟಕ್ಕಾಗಿ ಮಣಿದಂತ, ಹೋರಾಟ ಮಾಡಿ ಮಡಿದಂತ ಮಹನೀಯರುಗಳು, ಆ ಜಯಣ್ಣನವರು ಇರ್ಬೋದು, ಕಾಕೋ ಲಕ್ಕಪ್ಪನವರು ಇರ್ಬೋದು, ಮತ್ತು ಮಾಪಣ್ಣ ಹದಿಮೂರವರು ಇರ್ಬೋದು, ಶಿವಣ್ಣನವರು ಇರ್ಬೋದು, ಬಹಳಷ್ಟು ಜನ ಈ ಹೋರಾಟದಲ್ಲಿ ತಮ್ಮನ್ನು ತಾವೇ ತೊಡಗಿಸಿಕೊಂಡು ಪ್ರಾಣವನ್ನ ತ್ಯಾಗ ಮಾಡಿದ್ದಾರೆ ಅಂತ ಮಾನ್ಯರಿಗೆ ಮೊದಲು ನಾನು ಶ್ರದ್ಧಾಂಜಲಿಯನ್ನ ಅರ್ಪಿಸ್ಲಿಕ್ಕೆ ಇಚ್ಛೆ ಪಡ್ತೀನಿ. ಈ ಹೋರಾಟ 35 ವರ್ಷಗಳ ಕಾಲ ಸುದೀರ್ಘವಾದಂತಹ ಒಂದು ಹೋರಾಟ. ಈ ಹೋರಾಟಕ್ಕೀಗ ಜಯ ಸಿಕ್ಕಿದೆ. ಬನ್ನಿ ಬನ್ನಿ, ಕರಿ ಕರಿ ಕರಿ.
ಜಿಲ್ಲಾ ಉಸ್ತುವಾರಿ ಸಚಿವರಂತ ಡಿ ಸುಧಾಕರ್ ಸರ್ ಮಾಡ್ತಾರೆ ಅವರಿಗೆ.
ಅವರು ಮತ್ತು ನಮ್ಮ ವಂದೇ ಮಾತರಂ ಶಿವಕುಮಾರ್ ಮತ್ತು ನಮ್ಮ ನರಸಿಂಹರಾಜು, ಬಹಳಷ್ಟು ಜನ ನಮ್ಮ ಸ್ನೇಹಿತರಿದ್ದಾರೆ. ಈ ಸಂದರ್ಭದಲ್ಲಿ ನಾನು ಇವತ್ತಿನ ಭಾಷಣವನ್ನ, ನನ್ನ ಸಮಯವನ್ನ ಆಂಜನೇಯನವರಿಗೆ ಕೊಡ್ತೀನಿ. ಯಾಕೆ ಅಂದ್ರೆ ಅವರು ಸುಮಾರು 30-35 ವರ್ಷಗಳಿಂದ ಹೋರಾಟ ಮಾಡ್ಕೊಂಡಿದ್ದಾರೆ. 1993ರಲ್ಲಿ ಡಿ ಮಂಜುನಾಥ್ ಅವರು ಅಧ್ಯಕ್ಷರಾಗಿದ್ರು, ಕೆ.ಎಚ್. ಮುನಿಯಪ್ಪನವರು ಉಪಾಧ್ಯಕ್ಷ ಆಗಿದ್ರು, ಇವರ ಜೊತೆಲಿ ಇವರು ಉಪಾಧ್ಯಕ್ಷ ಆಗಿದ್ರು. ನಾನು ಪ್ರಧಾನ
ಕ್ಯಾಮರಾಮ್ಯಾನ್ ರಾಜು ಜೊತೆಗೆ ವರದಿಗಾರರು ಪ್ರೇಮ್, ctownnews24×7. ಇದು ನಿಮ್ಮ ಚಾನೆಲ್, ನಿಮ್ಮ ಧ್ವನಿ.